ಅರೇಬೊಮ್ಮನಹಳ್ಳಿ ವ್ಯಾಪ್ತಿಯ ಅಗ್ರಹಾರ ಕೆಂಪಾಪುರ VSSN ಕಾಂಗ್ರೆಸ್ ತೆಕ್ಕೆಗೆ. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಅರೇಬೊಮ್ಮನಹಳ್ಳಿ ಕೆಂಪಾಪುರ ಅಗ್ರಹಾರದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಸಹಕಾರ ಸಂಘದ ಆವರಣದಲ್ಲಿ ನಡೆದ 5 ವರ್ಷದ ಆಡಳಿತ ಮಂಡಳಿಯ 12 ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆ ನಡೆಸಲಾಯಿತು. ಈ ಜಿದ್ದಾಜಿದ್ದಿನ ಚುನಾವಣೆಯಲ್ಲಿ ಅರೇಬೊಮ್ಮನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಶೈಲೇಂದ್ರ ಅವರ ನೇತೃತ್ವದ ಕಾಂಗ್ರೆಸ್ ಬೆಂಬಲಿತ ಗಂಗರಾಜು, ಶ್ರೀನಿವಾಸ್, ಕವಿತಾ, ಲಕ್ಷ್ಮೀಪತಯ್ಯ, ನಾಗೇಶ್, ಸಿದ್ದಪ್ಪಯ್ಯ, ದೊಡ್ಡರಾಮಯ್ಯ, ಗೋವಿಂದಪ್ಪ 8 ಜನ ಅಭ್ಯರ್ಥಿಗಳು ಜಯಶೀಲರಾದರೆ ಎನ್ಡಿಎ ಬೆಂಬಲಿತ 4 ಅಭ್ಯರ್ಥಿಗಳು ನಿರ್ದೇಶಕರಾಗಿ ಆಯ್ಕೆಯಾದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಅರೇಬೊಮ್ಮನಹಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಶೈಲೇಂದ್ರ, ನಮಗೆ ಚುನಾವಣೆ ಅವಶ್ಯಕತೆ ಇರಲಿಲ್ಲ, ನಾವೆಲ್ಲ ಚುನಾವಣೆ ಬೇಡ ಎಂದು ಹೇಳಿದ್ದೇವೆ. ಆದರೆ ಕೆಲವರು ಒಪ್ಪಲಿಲ್ಲ. ಮೊದಲು ಎಲ್ಲರೂ ಅವಿರೋಧವಾಗಿ ಆಯ್ಕೆಯಾಗುತ್ತಿದ್ದರು. ಈ ಬಾರಿ ಚುನಾವಣೆ ನಡೆದಿದ್ದು ಗೆಲುವು ಸಾಧಿಸಿದ ಎಲ್ಲ ಅಭ್ಯರ್ಥಿಗಳಿಗೆ ಅಭಿನಂದನೆಗಳನ್ನು ತಿಳಿಸುತ್ತೇನೆ. ಎಲ್ಲ ನಿರ್ದೇಶಕರು ರಾಜಕೀಯ ಬೆರೆಸದೆ ಸಂಘದ ಅಭಿವೃದ್ಧಿಗೆ ಒತ್ತು ನೀಡುತ್ತೇವೆ. ನಮ್ಮ ಮೊದಲ ಆದ್ಯತೆಯನ್ನು ರೈತರಿಗೆ ನೀಡಲಿದ್ದು ಎಲ್ಲರೂ ಒಗ್ಗಟ್ಟಾಗಿ 5 ವರ್ಷ ಆಡಳಿತ ನಡೆಸುತ್ತೇವೆ. ಕೆಂಪಾಪುರ ಅಗ್ರಹಾರದ VSSN ಸಂಘದ ಚುನಾವಣೆಯಲ್ಲಿ 12 ಸ್ಥಾನವನ್ನು ಸಂಪೂರ್ಣವಾಗಿ ಬಿಜೆಪಿ ಮತ್ತು ಜೆಡಿಎಸ್ ಗೆಲ್ಲುತ್ತೇವೆ ಎಂದು ಹೇಳಿಕೊಂಡು ಓಡಾಡುತ್ತಿದ್ದರು. ಆದರೆ ಅವರಿಗೆ ಈಗ ಅರ್ಥವಾಗಿದೆ, ಕಾಂಗ್ರೆಸ್ ಪಕ್ಷದ ಬಲ. ಕೆಂಪಾಪುರ ವಿಎಸ್ಎಸ್ಎನ್ನ ಸಂಘದ ಚುನಾವಣೆಯಲ್ಲಿ ಹೀನಾಯ ಸೋಲನ್ನ ಕಂಡಿದ್ದಾರೆ ಮೈತ್ರಿ ಪಕ್ಷ ಎಂದು ಹೇಳಿದರು.
ಕೆಂಪಾಪುರ ಅಗ್ರಹಾರ VSSNನಲ್ಲಿ ನಮ್ಮಲ್ಲಿ ಒಂದು ಬದಲಾವಣೆ ತರಬೇಕು ಅಂತೇಳಿ ಸುಮಾರು ನಾವು 5 ವರ್ಷದಿಂದಲೂ ಕೂಡ ನಾವು ನಾನು 10ನೇ ವರ್ಷ ಇದು 11ನೇ ವರ್ಷಕ್ಕೆ ನಾನು ಪಾದಾರ್ಪಣೆ ಮಾಡ್ತಾಯಿದ್ದೀನಿ. 2 ಟರ್ಮ್ ನಾನು ಸದಸ್ಯನಾಗಿದ್ದೆ. ನಮ್ಮಲ್ಲಿ ಕೆಲವು ಅನ್ಯೂನ್ಯತೆಗಳಿದ್ದು ನಾವೇನ ಮಾಡಿ ಮುಂದಿನ ದಿನದಲ್ಲಿ ಬದಲಾವಣೆ ಮಾಡಬೇಕು ಅಂತೇಳಿ ಹೊರಟು. ಆದರೆ ಕೆಲವು ಜನ ನಮ್ಮನ್ನೇ ತುಳಿಬೇಕು ಅಂತೇಳಿ ಭಾಳ ಪ್ರಯತ್ನ ಮಾಡಿದ್ರು. ಇವನ್ನ ವಾಶ್ ಔಟ್ ಮಾಡಿಬಿಡ್ತೀನಿ, ಇವನ್ನ ಸೋಲಿಸಲೇಬೇಕು ಅಂತೇಳಿ ಘಟಾನುಘಟಿಗಳು ಹೊರಟರು. ಅದರಲ್ಲಿ ನನ್ನ ಯಾರು ವಾಶ್ ಔಟ್ ಮಾಡ್ತೀನಿ ಅಂದ್ರೆ ಅವರೆಲ್ಲ ಹೊರಟೋದ್ರು, ವಾಶ್ ಔಟ್ ಆಗಿ ಅವರೇ ಹೊರಟೋದ್ರು. ಆದರೆ ಇವತ್ತಿನ ದಿನ ಏನು ನಮ್ಮ ಶೈಲೇಂದ್ರನ ನೇತೃತ್ವದಲ್ಲಿ ಈ ತಂಡನ ನಾವು ಮಾಡಿಕೊಂಡು ನಮ್ಮ ಸಿಂಡಿಕೇಟ್ನೇನು ನಾವು ಹೊರಟ್ವೋ ಇವತ್ತು ಅದೆಲ್ಲ ಯಶಸ್ಸು ಸಿಕ್ಕಿದೆ. ಈ ಯಶಸ್ವಿ ಕಾರಣ ನನ್ನೆಲ್ಲ ಸ್ನೇಹಿತರುಗಳು ಇಲ್ಲೇನಿದ್ದಾರೋ ಎಲ್ಲ ಸ್ನೇಹಿತರುಗಳು ಇದಕ್ಕೆ ಕಾರಣಕರ್ತಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಸಹಕಾರ ಸಂಘನ ಉನ್ನತ ಮಟ್ಟಕ್ಕೆ ನಾವು ತಗೊಳೋದಕ್ಕೆ ಖಂಡಿತ ನಾವು ಶ್ರಮ ಬೀಳ್ತೀವಿ. ನಮ್ಮ ಶಾಸಕರ ಬೆಂಬಲದಿಂದ ನಾವು ಉನ್ನತ ಸ್ಥಾನಕ್ಕೆ ತಗೊಂಡ್ರೆ ರೈತರಿಗೂ ಕೂಡ ಅದೇ ರೀತಿ ನಾವು ಅನುಕೂಲ ಮಾಡ್ತೀವಿ. ಇನ್ನೂ ಹೆಚ್ಚಿನ ಸಾಲ ಸೌಲಭ್ಯಗಳನ್ನ ನಮ್ಮ ರೈತರಿಗೆ ಕೊಡಿಸೋದಕ್ಕೆ ನಾವು ಪ್ರಯತ್ನನೂ ಕೂಡ ಮಾಡ್ತೀವಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಕೆಂಪಾಪುರ ಅಗ್ರಹಾರ ವ್ಯವಸಾಯ ಸೇವಾ ಸಹಕಾರ ಸಂಘದ ಚುನಾವಣೆ ಏನು ನಡೀತು, ಇದರಲ್ಲಿ ನಮ್ಮ ಗಂಗರಾಜಣ್ಣ ಮತ್ತು ಮೈಮಣ್ಣ, ಕುಲೋನಹಳ್ಳಿ ಮೈಮಣ್ಣಯ್ಯ ಮತ್ತು ಲಕ್ಷ್ಮೀಪತಿ, ನಮ್ಮ ನಾಗೇಶ್ ಇವರೆಲ್ಲ ನಾವೆಲ್ಲ ಏನು ಒಂದು ತಂಡ ಮಾಡಿಕೊಂಡು ಈ ದಿನ ಏನು ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಗಳನ್ನ ಅತ್ಯಧಿಕ ಮತಗಳಿಂದ ನಾವು ಗೆಲ್ಲಿಸ್ಕೊಂಡಿದ್ದೀವಿ. ಸೊ ಮುಂದಿನ ದಿನಗಳಲ್ಲಿ ವ್ಯವಸಾಯ ಸೇವಾ ಸಹಕಾರ ಸಂಘದಲ್ಲಿ ರೈತರಿಗೆ ಬರಬೇಕಾಗಿದ್ದ ಅನೇಕ ಸೌಲಭ್ಯಗಳು ಏನು ವಂಚಿತರಾಗಿದ್ದಾರೆ ಇದುವರೆಗೂ, ಅವರಿಗೆ ಸೌಲಭ್ಯಗಳನ್ನು ಕಲ್ಪಿಸುವತ್ತ ನಮ್ಮ ತಂಡ ಶ್ರಮವಹಿಸಿ ರೈತರಿಗೆ ಅನುಕೂಲವಾಗುವಂಥ ಕೆಲಸ ಮಾಡ್ತಾರೆ ಅನ್ನೋ ಭರವಸೆ ಮೇಲೆ ರೈತರು ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಅವ್ರ ನಂಬಿಕೆನ ನಾವು ಉಳಿಸ್ಕೊತೀವಿ.
ಆಪೋಸಿಟ್ 4 ಜನ ಆಯ್ಕೆ ಆಗಿದ್ದಾರೆ. ಅದೇ ನಾನು ಹೇಳ್ದಂಗೆ ನಮ್ಮ ರೈತರು ಏನು ನಮ್ಮ ಮೇಲೆ ಭರವಸೆ ಇಟ್ಬಿಟ್ಟು ಅವ್ರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಅವ್ರ ಭರವಸೆನ ನಾವು ಈಡೇರ್ಸೋಕೆ ಶ್ರಮ ವಹಿಸ್ತೇವೆ. ಅಭ್ಯರ್ಥಿಗಳನ್ನ ನಾವು ಜಯಿಸ್ಕೊಂಡಿದ್ದೀವಿ. ಬಟ್ ಇದು ಏನು ಅಂದರೆ ಅನೇಕ ವರ್ಷಗಳಿಂದ ಕೆಲವರು ಹಿಡಿತದಲ್ಲೇ ಏನಿತ್ತು, ಇದರಲ್ಲಿ ಬದಲಾವಣೆ ತರಬೇಕು ಅನ್ನೋ ಉದ್ದೇಶದಿಂದ ಚುನಾವಣೆ ನಡೀತು ಅಷ್ಟೆ ಇತ್ತು. ಅದರಲ್ಲಿ ಖಂಡಿತವಾಗೂ ನಾನು ಹೇಳ್ದಂಗೆ ನಮ್ಮ ಮುಖಂಡರೇನಿದ್ದಾರೆ, ಲಕ್ಷ್ಮೀಪತಿ, ನಮ್ಮ ನಾಗೇಶ್, ನಮ್ಮ ಆಂಜನ್ ಕುಮಾರ್, ಗಂಗರಾಜಣ್ಣ, ಶ್ರೀನಿವಾಸು, ನಮ್ಮ ಮಹೇಶಣ್ಣ, ಕುಮಾರ್, ತೋಪಯ್ಯ, ಇವರೆಲ್ಲರ ಸಹಕಾರದಿಂದ ಈ ದಿನ ನಾವು ಖಂಡಿತವಾಗಿ.
ಏನು ಎಲೆಕ್ಷನ್ ಆಯಿತು, ಎಲ್ಲರ ಸಹಕಾರದಿಂದ ನಮ್ಮ ಸಿಂಡಿಕೇಟ್ನ ಅಭ್ಯರ್ಥಿಗಳು ಜಯಶಾಲಿಯಾಗಿದ್ದಾರೆ. ಇವತ್ತು ಬರೀ 1 ಮತ್ತು 4 ಓಟಿಂದ ಇಬ್ಬರು ಹೋಗಿದ್ದಾರೆ. ಅವರು ಸಹ ನಮ್ಮ ಪಾಲಿಗೆ ಗೆದ್ದಾಗೆ ನಾವು ಟ್ರೀಟ್ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಗಂಗರಾಜಣ್ಣನ ನೇತೃತ್ವ ಮತ್ತು ನಮ್ಮ ಮೈಮಣೆಯವರ ನೇತೃತ್ವದಲ್ಲಿ ಸಂಘ ನಡ್ಕೊಂಡು ಹೋಗಬೇಕು, ಹೆಚ್ಚಿನದಾಗಿ ಅಭಿವೃದ್ಧಿ ಕಾಣಬೇಕು ಅಂತ ನಾನು ಬಯಸ್ತಾ ಇದ್ದೀನಿ. ಇಲ್ಲ, ಖಂಡಿತ ಇಲ್ಲಿ ಏನಾಗಿತ್ತು ಅಂತಂದರೆ ಸ್ವಲ್ಪ ಇದ್ದವರೇ ಇದ್ದು ಇದ್ದವರೇ ಇದ್ದು ಅಂತ ಅನ್ನೋದ್ರಿಂದ ಯಾರೋ ಒಬ್ಬರೋ ಇಬ್ಬರೋ ಏನೇ ಸೇರ್ಕೊಂಡ್ರು ನಾವು ಏನೂ ಮಾಡೋಕ್ಕಾಗ್ತಾ ಇರಲಿಲ್ಲ. ಈ ಮೆಜಾರಿಟಿ ಹೆಚ್ಚಿನದಾಗಿ ಅವ್ರು ಇದ್ದಿದ್ರಿಂದ ನಾವು ಹಿಂದೆ ನಾವೇನು ಮಾಡೋಕ್ಕಾಗಿಲ್ಲ. ಮುಂದಿನ ದಿನಗಳಲ್ಲಿ ಇವಾಗ ನಮ್ಮದೇ ಮೆಜಾರಿಟಿ ಇರೋದ್ರಿಂದ ಉನ್ನತ ರೀತಿಯಲ್ಲಿ ಕೆಲಸಗಳಾಗ್ತವೆ ಅಂತ ಅಂದ್ಬಿಟ್ಟು ನಾವು ಬಯಸ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಮುಖಂಡರಾದ ಕಳಲಘಟ್ಟ ತಿಮ್ಮೇಗೌಡರು, ಚಂದ್ರಪ್ಪ, ರಘು, ಮಹೇಶ್, ಸುನಂದಮ್ಮ, ಅಂಜುಮೂರ್ತಿ, ಮಂಜುನಾಥ್, ರವಿಕುಮಾರ್, ಕುಮಾರ್, ಚಂದ್ರಮೋಹನ್, ಸೋಮಶೇಖರ್, ನಟರಾಜು, ನಾಗೇಶ್, ಬೈಲಪ್ಪ ಉಪಸ್ಥಿತರಿದ್ದರು. ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.